ಹಾಯ್ ಎಲ್ಲ ನಮಸ್ಕಾರ ರೀ ರೈತ ಮಂದಿಗೆ. ರೈತರ ವಿಡಿಯೋ ನೋಡ್ತಿರೋರು ಎಲ್ಲರಿಗೂ ಸ್ವಾಗತ. ಆದಷ್ಟು ರೈತರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡ್ಕೋರಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋ ನೋಡಿರಿ. ಈಗ ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಿ ನಾನು ಯಾವತ್ತು ಅಂದ್ರೆ ನಾನು ಕೆಲಸದಾಗ ಅಷ್ಟೇ ಜಾಸ್ತಿ ಲಾಗ್ಸ ವಿಡಿಯೋ ಮಾಡ್ಕೋತೀನಿ. ಯಾಕಪ್ಪ ಅಂದ್ರೆ ಕೆಲಸದ ಬಗ್ಗೆ ಹೇಳೋದಿತ್ತಂದ್ರೆ ಚಂದಲ್ಲ, ಇಲ್ಲಾಂದ್ರೆ ಸುಳ್ಳು ಸುಳ್ಳು ಲಾಗ್ಸ್ನ್ಯಾಗ ಏನೂ ಇರ್ಲಾರ್ದ ಹೇಳಕ್ಕೆ ಅಂದ್ರೆ ಮೊದ್ಲು ರೈತರು ವಿಡಿಯೋ ಬರ್ತಾವೆ. ಹಂಗಂದ್ರೆ ರೈತರ ಕೆಲಸ ಏನೇನು ಇರ್ತೈತೆ ಅಂತ ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿರ್ತೈತೆ. ಇವಾಗ ಬೆಳಗ್ಗೆ ಒಂಬತ್ತು ಗಂಟೆ ಆಗೈತಿ. ಲೇಟ್ ಮಾಡಿ ಅಂದರೆ ಎಮ್ಮೆ ಎಲ್ಲ ಹಿಂಡಬೇಕಾಗಿತ್ತಲ್ಲ, ಮಳೆಯಾಗಿ ಸಿಕ್ಕಾಪಟ್ಟೆ ಕೊಳೆ ಎಲ್ಲ ಆಗಿತ್ತು. ಹಾಗಾಗಿ ಲೇಟಾಗಿ ಸ್ನಾನ ಮಾಡ್ಕೊಂಡು ವಿಭೂತಿ ಹಚ್ಕೊಂಡು ಇವಾಗ ರೆಡಿ ಆಗತ್ತೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂಥೇಳಿ ಆಲ್ರೆಡಿ ಕಾಕಾಗಳು ಎಲ್ಲ ನಮ್ಮದು ಗೊಬ್ಬರ ಎಲ್ಲ ನಿನ್ನೆ ಹಾಕಿದ್ವಲ್ಲ, ಎಲ್ಲ ಹರ್ವಾಕೆ ಬಂದಿದ್ದರು. ಸೊ ಅವರೆಲ್ಲ ಹೋಗಿದ್ರು. ಇವಾಗ ನಂದು ರೊಟ್ಟಿ ಪಲ್ಯ ಎಲ್ಲ ಮಾಡೋದಾಗಿತ್ತು ಆಲ್ರೆಡಿ, ಅಡುಗೆ ಎಲ್ಲ ಮಾಡಿದ್ನಿ. ಹಾಗಾಗಿ ಇವಾಗ ಬರೋಬ್ಬರಿ ಲಾಗ್ ಸ್ಟಾರ್ಟ್ ಮಾಡೋದಂಥೇಳಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಅದಕ್ಕೆ ನಿನ್ನೆ ಹೂವು ಭಾಳ ಬಿದ್ದಿದ್ದಿಲ್ಲ, ಎಲ್ಲ ಕಟ್ಟಿಟ್ಟೀನಿ. ಅದಕ್ಕೆ ಇವತ್ತು ಹಾಕೋಬೇಕಂತ ಹಾಕೊಳತ್ತೀನಿ.
ಜಾಸ್ತಿ ನಾನು ಹೂವು ಕಟ್ಟಿ ಹಾಕೊಳಂಗಿಲ್ಲ, ನಮ್ಮ ಯಜಮಾನ್ರು ಹಾಕಿ ಹೂವು ಕಟ್ಕೊಟ್ರೆ ಹಾಕೋತೀನಿ. ಇವಾಗ ಬರ್ರಿ ಮುಂದಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೇನಪ್ಪ ಅಂದರೆ ಇವತ್ತಿನ ಕೆಲಸ, ನಿನ್ನೆ ಗೊಬ್ಬರ ಹಾಕಿದ್ವಲ್ಲ ಅದನ್ನೆಲ್ಲ ಹರಿದೈತಿ. ನಿನ್ನೆ ಗೊಬ್ಬರ ಹಾಕಿದ್ದೆಲ್ಲ ವಿಡಿಯೋ ಹಾಕಿನೆಲ್ಲ ನೋಡಿದ್ದೀರ ಅನ್ಕೋತೀನಿ. ಪಲ್ಯ ಇವತ್ತು ಸಬ್ಬಸಿಗೆ ಮಾಡಿದ್ದೆ, ರೊಟ್ಟಿ ಎಲ್ಲ ಮಾಡೀನಿ, ತೇನೆಲ್ಲ ರೊಟ್ಟಿ ಎಲ್ಲ ಮಾಡಿದ್ನಿ. ಇವತ್ತು ಜೋಳದ ರೊಟ್ಟಿ ಇತ್ತು, ಜೋಳದ ರೊಟ್ಟಿ ಮಾಡಿದ್ದೆ. ಅಲ್ಲಿ ನೋಡತ್ರಲ್ಲ ಅದಾರಲ್ಲ ಕಾಕಾಗಳು ತಮ್ಮಗಳು ಎಲ್ಲರೂ ಕೂಡಿ ನಮ್ಮವರು ಎಲ್ಲರೂ ಅದಾರ. ಎಲ್ಲರೂ ಸೇರಿ ಇವಾಗ ಗೊಬ್ಬರ ಹರ್ಲತ್ತಾರ ಅವರು. ಸೊ ವೆದರ್ ಅಂತೂ ಇವತ್ತು ತಂಪೈತಿ, ಹಾಗಾಗಿ ದನಗಳೇನು ಒಳಗೆ ಕಟ್ಟಿಲ್ಲ, ಯಾಕಂದ್ರೆ ಅಲ್ಲಿ ಭಾಳ ರೋಜ್ ಮಾಡತ್ತವ. ಹಾಗಾಗಿ ಇಲ್ಲಿ ಹೊರಗೆಲ್ಲ ಫುಲ್ ರೋಜ್ ಮಾಡ್ಕೊಂಡಿದ್ದು. ಅದಕ್ಕೆ ಇವಾಗ ಅದನ್ನೆಲ್ಲ ತೊಳಿಲಾಕತ್ತೀನಿ.
ಯಾಕಂದ್ರೆ ರೋಜ್ ಮುನ್ನುಸ್ಕೊಂಡಿರ್ತಾವಲ್ಲ, ಅದಕ್ಕೆ ಎಮ್ಮೆ ಹಿಂಡಾಕೆಲ್ಲ ಅವು ಬಲ ಎಲ್ಲ ಹೊಡಿತಿರ್ತಾವಲ್ಲ, ಹಾಗಾಗಿ ನಮ್ಗೆ ಹತ್ಕೋತದ್ವಿ. ಅದಕ್ಕೋಸ್ಕರನ ಹಸನಿದ್ದು ಅಂದ್ರೆ ಗಾವಲ ಹಿಂಡ್ಲಾಕು ಗಾವ, ಕರುಗಳು ಕುಡಿಯಾಕು ಗಾವ. ಅದಕ್ಕೆ ಅದನ್ನೊಂದು ಇವಾಗ ತೊಳೆದು ತಂದು ಕಟ್ಟಿ ವಾಪಸ್ ಅಲ್ಲೇ ಕಟ್ಟೀನಿ. ಅಂದ್ರೆ ಬೇರೆ ರೌಂದಿ ಹಾಕ್ಯಾರ. ಹಾಗಾಗಿ ಮತ್ತು ಇವು ಇದನ್ನೊಂದು ಒಯ್ಯಾಕತ್ತೀನಿ ಇವಾಗ. ಇದನ್ನೂ ಒಯ್ದು ನೀಟಾಗಿ ಎರಡು ಎಮ್ಮೆಗಳೆಲ್ಲ ಫುಲ್ ಹಸನಂಗಿ ಬ್ರಷ್ ಹಚ್ಚಿ ತಿಕ್ಕಿ ಹಸನಂಗೆ ತೊಳೆದು ಬಿಟ್ಟೇನಿ. ತೊಳ್ಕೊತಿದ್ರೆ ಉಣ್ಣೆದು ಎಲ್ಲ ಆಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಅವಾಗವಾಗ ಇರತ್ತಾವ ನಮ್ಮ ಮನ್ಯಾಗ. ಅಂದರೆ ಎರಡು ಜಾಗ ಬದ್ಲಾಯ್ಸಿ ಬದ್ಲಾಯ್ಸಿ ಕಟ್ತೀವಲ್ಲ, ಸ್ವಲ್ಪ ಹುಟ್ಟತಾವು. ಅದಕ್ಕೆ ಉಚ್ಚಿಗೆ ವಾಸನೆ ಅಂತೀವಲ್ಲ, ಉಚ್ಚಿ ವಾಸನೆ ಆಗಿರ್ಬೋದು, ಎಲ್ಲದಕ್ಕೂ ಹುಟ್ಕೋತಿರ್ತಾವೆ ಅವು. ಆದಷ್ಟು ಸ್ವಲ್ಪ ತೊ ಹೊಗಲೆ ಮುಗ್ಲೆ ಸೋಪದು ಹಚ್ಚಿ ತೊಳೆದ್ರಿಂದ ಸ್ವಲ್ಪ ಹಸನು ಇರ್ತಾವೆ ಅಂಥೇಳಿ. ಅದ್ರಾಗ ಈ ಮಳೆಗಾಲದಿಂದಾಕಂತೂ ನಾವು ಗೊಬ್ಬರ ಮಾಡೋ ಸಂಬಂಧ ವಾಪಸ್ ವಾಪಸ್ ರೌಂದಿ ಹಾಕಿ ಅದು ರೊಜ್ಜಾಗಿರ್ತೈತಲ್ಲ ಅದ್ರ ಮ್ಯಾಲೆ ರೌಂದಿ ಹಾಕಿ ಮತ್ತೆ ಬಿಡ್ತೀವಿ. ರೊಜ್ಜು ಅಂದ್ರೆ ಆ ಥರ ಅಲ್ಲ, ಸ್ವಲ್ಪ ಅದು ನಿತ್ತಲ್ಲೇನ ಅವು ತಿನ್ನಾಕ ಹಾಕಿದ್ರ ಮ್ಯಾಗೆಲ್ಲ ಹಂಗಾಗಿದ್ರ ಮ್ಯಾಗ ಆಗಿರ್ತೈತಲ್ಲ, ಅದಕ್ಕಾಗಿ ತೊಳೆಯತ್ತೀವಿ. ಇದು ಡ್ರ್ಯಾಗನ್ ಫ್ರೂಟ್ ಇವಾಗ ಮೂರು ಹೂವು ಆಗೈತಿ. ಮನೆ ಆಗಿತ್ತ ಇಡೋದ ತೋರ್ಸಿನಲ್ಲ, ಎರಡು ಮೂರು ಹೂವು ಆಗಿದ್ದ, ಇವಾಗ ಮೂರು ಹೂವು ಐತಿ. ಇದನ್ನು ಅಗಿ ಮಾಡ್ಕೋಬೇಕಂತ ಹೇಳಿ ನಾನು ಬೇರೆ ಕಡೆ ಹಚ್ಚೀನಿ. ಅಲ್ಲಿ ನೋಡೋಷ್ಟರಲ್ಲಿ ಸಿಗ್ತಿತ್ತು, ಮೂರು ಅದಾವ ಅಲ್ಲಿ. ಯಾವ ಥರನ ಇವಾಗ ಕಿತ್ತು ಹಚ್ಚುನು ಅಂಥೇಳಿ. ಮಸ್ತ್ ಆಗ್ತಾವೆ ಕಾಯಿ, ಆದ್ರೆ ನಮ್ಗೆ ಸೇರಂಗಿಲ್ಲ, ಒಂದು ಸೊ ಒಂಥರಾನೇ ಇರ್ತೈತಿ. ಆದ್ರೆ ತಿನ್ಬೇಕತ್ತ ಭಾರಿ ಚಲೋ. ಸೊ ಅದಕ್ಕೆ ಅಗಿ ಅದನ್ನು ಹೋದ ಇವಾಗ ಹಚ್ಬೇಕಂತ ಹೇಳಿ ಬೇರೆ ಕಡೆ ಒಯ್ದು ಹಡ್ಡ ಕೇಶಿಂದ ಹಚ್ಚಾತೀನಿ. ಇದು ಒಂದು ಮಾತ್ರ ಸಿಕ್ಕಾಪಟ್ಟೆ ಬೇರು ಚೆನ್ನಾಗಿ ಬಿಟ್ಟೈತಿ, ಮ್ಯಾಲೂ ಎಲ್ಲ ಮತ್ತೊಂದು ಎಸಳ ಸಿಗ್ತೈತಿ ಇವಾಗ. ಅದಕ್ಕೆ ಅದನ್ನು ಓದಿಟ್ಟು ಕೆದರ್ಕೇಶಿಂದ ಇವಾಗ ಅದನ್ನು ಹಚ್ಚಾಕತ್ತೇನಿ. ಹಿಂಗೆ ಮಾಡಿ ಹಚ್ಚಿ ಸ್ವಲ್ಪ ಎತ್ತರ ಆದ ಕೂಡಲೇ ಅದನ್ನು ಕಟ್ಕೋತಿರ್ಬೇಕು ಯಾವಾಗಲೂ, ಅಂದ್ರೆ ಚೆನ್ನಾಗಿ ಸೀದಾ ಹೋಕತಿ. ಇಲ್ಲಾಂದ್ರೆ ಹಿಂಗೆ ಆ ಕಡೆ ಈ ಕಡೆ ಬಿದ್ಕೊಂಡ್ಬಿಡ್ತಾವೆ, ಯಾಕಂದ್ರೆ ವಜ್ಜಿ ಇರ್ತಾವೆ ಮುಂದಿನ ಸಿಗ್ತದ್ದು. ಹಾಗಾಗಿ ನಾವು ಏನೂ ಕಟ್ಟಲಿಲ್ಲ ಅಂದ್ರೆ ತಂತಿಗಿತ್ತದ ಕಂಬಕ್ಕೆ ಹಾಕಿ ಹಚ್ಬೇಕು. ಅದನ್ನು ಕಂಬ ಇದ್ದಲ್ಲಿ ಅಥವಾ ಏನಾದರೂ ಗಿಡ ಸಪೋರ್ಟ್ ಇದ್ದಲ್ಲಿ ಹಚ್ಚಬೇಕು. ಸೊ ಹಾಗಾಗಿ ಕಂಬ ಐತದ ಹಚ್ಚಿದ್ವು. ಆದ್ರೆ ನಮ್ಗೆ ಅಷ್ಟೊಂದು ಐಡಿಯಾ ಇದ್ದಿದ್ದಿಲ್ಲ ಮೊದಲು ಹಚ್ಚಿದಾಗ. ಅದನ್ನು ಅದನ್ನು ಹಚ್ಚಿ ಈಗ ನಾಲ್ಕೈದು ವರ್ಷ ಆಯ್ತು. ಅದನ್ನೇನು ಕಟ್ಟಾಕು ಹೋಗಲಿಲ್ಲ. ಇದನ್ನು ಕೃಷಿ ಬಗ್ಗೆ ನೋಡೋಣ, ಇದು ಒಳ್ಳೆಯದು ಬೆಳೆ, ಎಂಬತ್ತು ರೂಪಾಯಿಗೆ ಒಂದು ಹೋಗ್ತಾವೆ ಒಂದು ಕಾಯಿ, ಹೀಗೆಲ್ಲ ನೋಡೋಣ ಹೆಂಗೆ ಬೆಳಿತಾರತ್ ನೋಡಕ್ಕೆ ಹೋಗೋಷ್ಟರಲ್ಲಿ ಅವ್ರು ಅಲ್ಲಿ ತೋರಿಸಿದ್ರೆ ಎಲ್ಲ ಗಾಲಿ ಗೀಲಿ ಹಾಕ್ತಾರೆ, ಅದಕ್ಕೆ ಕಟ್ತಾರೆ, ನಮಗಂತೂ ಗೊತ್ತಿಲ್ಲ. ಇವಾಗ ಅವರು ದಂಡಿಗೆ ಹೋದರು, ನಾನು ಮನೆಯೆಲ್ಲ ಹಸನು ಮಾಡೀನಿ. ಯಾಕಪ್ಪ ಅಂದ್ರೆ ಇವಾಗ ಇವಾಗಂತೂ ದಿನ ಪರ್ಶಿ ಒರ್ಸಾಕತ್ತನು, ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಈ ಥರ ನೆನದ ಕಾಲಾಗ ನೆನಕ್ಕೆ ಏನು ಮಾಡ್ಬೇಕಂತನೂ ಗೊತ್ತಾಗೋಲ್ದು. ಎಲ್ಲ ಭಾಳ ಬರ್ಲಾತ್ತಾವ. ಮಾವಿನಕಾಯಿ ಸೀಸನ್ಗೆ ಭಾಳ ನೆನ ಅಂತಾರೆ. ಸೊ ನಮ್ಮ ಮನೆ ಹತ್ರನೂ ತಿಂದು ತಿಂದು ಒಗ್ಯದ ಒಗಿತಾರೆ ಹುಡುಗರು. ನಮ್ಮ ಮನೆ ಗಿಡದಾಗೂ ಅದಾವಲ್ಲ, ಹಾಗಾಗಿ ತಿಂದು ಹೋಗುದು ಹೋಗುದ ಸಿಕ್ಕಾಪಟ್ಟೆ ಹೊಲಸಾಗೈತಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಗಿ ಬಂದಿತ್ತು. ಇವಾಗ ನಾನು ಉಪ್ಪಿನಕಾಯಿ ರೊಟ್ಟಿ ಹಾಕೊಂಡು ತಿನ್ನಾಕತ್ತೀನಿ. ಅವರು ಎಲ್ಲ ಅಲ್ಲಿದು ಮುಗಿಸಿ ಇವಾಗ ಅಲ್ಲಿ ಕಬ್ಬಿನ್ಯಾಗ ಡ್ರಿಪ್ ನಡು ಸಿಗ್ಲಾತಾವಲ್ಲ, ಕಬ್ಬು ಎತ್ತರ ಆಗೈತೆ, ಅದಕ್ಕೆ ತೆಗಿ ಅವರೆಲ್ಲ ಅವ್ನು ತೆಗಿಲಕ್ಕೆ ಹೋಗ್ಯಾರ. ಇವಾಗ ನಾನು ಒಂದಿಷ್ಟು ಮನೆ ಪೂರ್ತಿ ಕೊತ್ತಂಬರಿ ಹಾಕ್ಬೇಕಂತ ಹೊಂಟೀನಿ. ಯಾಕೆ ಎಲ್ಲಂದ್ರೆ ಈಗೆಲ್ಲ ನೆಲ ಮಾಡತ್ತಾರಲ್ಲ, ಇಲ್ಲಿ ಮನೆ ಮುಂದೆ ಎಲ್ಲಿ ಜಾಗ ಇಲ್ಲ. ಅದಕ್ಕೆ ಹೊಂಡದ ಮ್ಯಾಗ ಮೊನ್ನೆ ಹತ್ತಿ ಎಲ್ಲ ಕಸ ತೆಗೆದು ಬಿಟ್ಟಿರ್ತಾರಲ್ಲ ನೀಟಂಗೆ, ಸೊ ಅಲ್ಲೇ ಜಾಗ ಮಸ್ತ್ ಆಗೈತೆ ಅಂಥೇಳಿ ಹೊಂಟೇನಿ. ಇವಾಗ ಇದನ್ನೆಲ್ಲ ಕೆದರಿ ಬಿಟ್ಟೇನಿ. ಇದ ನೋಡಿ ನಾ ಆಗಲೇ ಹೇಳಿದ್ದ ದನಗಳ ಕಾಲಾಗಿಂದ ಪಿಚಿ ಪಿಚಿ ಆಗಿತ್ತು ನನಗೆ ಅದ ಅದ ಆ ಥರ ಅದ್ರ ಮ್ಯಾಗ ರೌಂದಿ ಹಾಕಿ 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 ಅನಾನ ಅದು ಸ್ವಲ್ಪ ನೀರು ಇದನ್ನು ಮಳೆ ನೀರಿಗೆ ಇದನ್ನಾಗಿತ್ತು. ಸೊ ಅಲ್ಲೆಲ್ಲ ಹಾಕಿ ಬಂದೆ, ಇಲ್ಲೆಲ್ಲ ಹಾಕೀನಿ. ಅವಾಗ ಅವ್ರು ಬಂದ್ರೆ ಊಟಕ್ಕೆ ಕೊಟ್ನಿ. ಅದ್ರ ಬಳಿಕ ಮತ್ತೆ ವಾಪಸ್ ಕಟ್ಗೆ ಮುರ್ಕೋಬೇಕಂತ ಹೊಂಟೇನಿ. ಕಟ್ಗೆ ಎಲ್ಲ ತಕ್ಕೊಂಡೆ, ಮಳೆ ಇಳಿದಿತ್ತು. ಅಣ್ಣ ಮತ್ತು ಇವಾಗ ಗಳೆ ಹೊರಗಾಕ ಬಂದಾನ ನೋಡ್ರಿ. ನಾವು ಜಲ್ದಿನ ದಗದ ಮಾಡ್ಸತ್ತೀವಿ, ಮಳೆ ಅದು ಇಳಿಯಾತೈತ್ಲೆ ಹಾಗಾಗಿ. ಸೊ ಕೊತ್ತಂಬರಿ ಅಲ್ಲೆಲ್ಲ ನೀಟಾಗಿ ಹಾಕಿ ನೀರೆಲ್ಲ ಬಿಟ್ಟೇನಿ ಆಗಲೇನ. ಇವಾಗ ಗೊಂಜಾಳ ಹಸನು ಮಾಡತ್ತೀನಿ, ಯಾಕಂದ್ರೆ ಬಿಸಾನಾಗಿತ್ತು. ಸೊ ಗೊಂಜಾಳ ಗೋಧಿ ಆಮ್ಯಾಗ ಮತ್ತು ಸಬ್ಕಿ ನುಚ್ಚ ಹಸನು ಮಾಡೇನಿ ಉಪ್ಪಿಟ್ಕ. ಇಷ್ಟೆಲ್ಲ ಆಗಿ ಇವಾಗ ಸಂಜೆ ಕಡ್ಗಿಗೆ ಉಪ್ಪಿಟ್ಟನ್ನ ಮಾಡೇನಿ, ಸಣ್ಣ ರವೆ ಇದ್ದು. ಹಾಗಾಗಿ ಇಷ್ಟ ಲಾಗ್ ಇವತ್ತಿಂದ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಶೇರ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ.